Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
12ನೇ ಶತಮಾನದ ಶರಣೆ ಅಕ್ಕ ಅವರ ಮಾತುಗಳು ಇವತ್ತಿಗೂ ಎಷ್ಟು ಪ್ರಸ್ತುತ ಅಲ್ವಾ?
ಈ ವಚನ ನೋಡಕ್ಕೆ ಸರಳ ಅನ್ಸಿದ್ರೂ ಬಹಳ ಆಳವಾದ ಅರ್ಥಗಳನ್ನ ಇಟ್ಕೊಂಡಿದೆ. ಮುಖ್ಯವಾದಿ ಜ್ಞಾನ, ಅನುಭವ ಮತ್ತೆ ಗ್ರಹಿಕೆ ಬಗ್ಗೆ ಹೇಳುತ್ತೆ.
ಹೌದು, ಖಂಡಿತ. ಅಂದ್ರೆ ನಿಜವಾದ ತಿಳುವಳಿಕೆಗೂ ಆಚೆಯಿಂದ ನೋಡೋದಕ್ಕೂ ಇರೋ ವ್ಯತ್ಯಾಸವನ್ನ ಅಕ್ಕ ಇಲ್ಲಿ ತುಂಬಾ ಸುಂದರವಾದ ರೂಪಕಗಳ ಮೂಲಕ ಹೇಳ್ತಾರೆ.
ಹೌದು. ಆ ಮೊದಲನೇ ಸಾಲೆ ಇದೆಯಲ್ಲ, ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಕಡೆಯಲಿದ್ದಾಡುವ ಹದ್ದು ಬಲ್ಲುದೇ ಅಯ್ಯ.
ಇದು ಒಂಥರ ನೇರವಾದ ಪ್ರಶ್ನೆ ಅಲ್ವಾ?
ಖಂಡಿತ. ಇಲ್ಲಿ ಅಕ್ಕನ ಹೋಲಿಕೆಗಳೇ ವಿಶೇಷ. ಆಕಾಶದ ವಿಸ್ತಾರ, ಅದರ ಒಂದು ಗುಂಪು, ಅಂದ್ರೆ ಬಹುಶಃ ಅದರ ರಹಸ್ಯ ಇರ್ಬೋದು, ಅದನ್ನ ಚಂದ್ರನೇ ಬಲ್ಲ ಅಂತಾರೆ.
ಅಂದ್ರೆ ಚಂದ್ರ ಆಕಾಶದ ಭಾಗವಾಗಿರೋದ್ರಿಂದ.
ಹೌದು ಹೌದು, ಅದು ಅಲ್ಲೇ ಇರೋದು. ಆದ್ರೆ ಹದ್ದು ಅದು ಕೇವಲ ಮೇಲೆ ಅಂಚಿನಲ್ಲಿ ಹಾರಾಡೋದು. ಅದಕ್ಕೆ ಆ ಆಕಾಶದ ಆಳ, ಅದರ ನಿಜ ಸ್ವರೂಪ ಹೇಗ್ ಗೊತ್ತಾಗ್ಬೇಕು? ಸಾಧ್ಯವಿಲ್ಲ.
ಓ ಹಾಗೆ. ಅಂದ್ರೆ ಕೇವಲ ನೋಡೋದಲ್ಲ, ಅದ್ರ ಜೊತೆ ಒಂದು ಒಡನಾಟ, ಅನುಭವ ಇರಬೇಕು ಅಂತ.
ಅದೇನೆ ಮುಂದಿನ ಹೋಲಿಕೆನೂ ಹಾಗೆ ಇದೆ ನೋಡಿ. ಸಾಗರದ ಅಲೆಗಳ ಒಕ್ಕುದಲ್ಲದೆ ದಡದಲ್ಲಿನಿಂದ ಹೊನ್ನಾವರಿಕೆ ಬಲ್ಲುದೇ ಅಯ್ಯಾ.
ಸಾಗರದ ಶಕ್ತಿ, ಅದರ ಆಳ, ಅದನ್ನ ಅಲ್ಲೇ ಇರೋ ಒಕ್ಕು ಬಲ್ಲುದು. ಅಂದ್ರೆ ತಾವರೆ ಅಥವಾ ಒಳಗಿನ ಜೀವಿ ಇರ್ಬೋದು.
ಹೌದು, ಆ ಪರಿಸರದಲ್ಲೇ ಬದುಕೋದದು. ಆದ್ರೆ ದಡದಲ್ಲಿರೋ ಆ ಹೊನ್ನಾವರಿಕೆ ಗಿಡ, ಅದಕ್ಕೆ ಅಲೆಗಳು ಕಾಣಬಹುದು ಅಷ್ಟೇ.
ಅದರ ಒಳಗಿನ ಶಕ್ತಿ, ಅದರ ಆಳ, ಅದು ಗೊತ್ತಾಗಲ್ಲ.
ಹೇಗ್ ಗೊತ್ತಾಗ್ಬೇಕು? ಅದು ಬರೀ ಹೊರಗಿನ ನೋಟ ಅಷ್ಟೇ.
ಇನ್ನೊಂದು ಹೋಲಿಕೆ ಕೂಡ, ಪರಿಮಳದ ಒಡಲ ಬಲ್ಲುದಲ್ಲದೆ ನೊಣೆನೆತ್ತ ಬಲ್ಲುದಯ್ಯ. ಇದು ಕೂಡ ಅದೇ ತರ ಅಲ್ವಾ?
ಖಂಡಿತ. ಹೂವಿನ ಪರಿಮಳದ ಸತ್ವ, ಅದರ ಒಳಗಿನ ಸೂಕ್ಷ್ಮತೆ ಅದನ್ನ ದುಂಬಿ ತಿಳಿಯುತ್ತೆ. ಯಾಕಂದ್ರೆ ಅದು ಮಕರಂದಕ್ಕಾಗಿ ಹೂವಿನ ಒಳಗೆ ಹೋಗುತ್ತೆ.
ನಿಕಟ ಸಂಪರ್ಕ.
ಹೌದು. ಆದ್ರೆ ನೊಣ ಅದು ಮೇಲೆ ಸುಳಿದಾಡಬಹುದು ಅಷ್ಟೇ. ಅದಕ್ಕೆ ಆ ಪರಿಮಳದ ಮೂಲ, ಅದರ ನಿಜವಾದ ಅನುಭವ ಸಿಗಲ್ಲ.
ಸೊ ಈ ಎಲ್ಲ ಉದಾಹರಣೆಗಳ ಮೂಲಕ ಅಕ್ಕ ಹೇಳೋಕೆ ಹೊರಟಿರೋದು, ನಿಜವಾದ ಜ್ಞಾನ ಅನ್ನೋದು ಅನುಭವದಿಂದ ಬರೋದು, ಕೇವಲ ಹೊರಗಿನ ನೋಟದಿಂದಲ್ಲ ಅಂತನಾ?
ನಿಖರವಾಗಿ. ಅನುಭವಜನ್ಯ ಜ್ಞಾನಕ್ಕೂ ಕೇವಲ ವೀಕ್ಷಣೆಗೂ ಇರೋ ಅಂತರವನ್ನ ಇಲ್ಲಿ ಒತ್ತಿ ಹೇಳ್ತಾ ಇರೋದು.
ಸರಿ, ಹಾಗಾದ್ರೆ ಈ ಎಲ್ಲಾ ರೂಪಕಗಳನ್ನ ಕೊನೆಗೆ ಅಕ್ಕ ಹೇಗೆ ತಮ್ಮ ಆಧ್ಯಾತ್ಮಿಕ ನಿಲುವಿಗೆ ತರ್ತಾರೆ? ಆ ಕೊನೆ ಸಾಲಿದೆಯಲ್ಲ,
ಚೆನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲವ ನೀವೇ ಬಲ್ಲಿರಲ್ಲಾದೆ, ಈ ಕೋಣನ ಮೈಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ.
ಇಲ್ಲಿ ಶರಣರು ಅಂದ್ರೆ ದೇವರಿಗೆ ಸಂಪೂರ್ಣ ಶರಣಾದ ಭಕ್ತರು, ಅವರ ಸ್ಥಿತಿಯ ಬಗ್ಗೆ ಹೇಳ್ತಿದ್ದಾರೆ.
ಹೌದು, ಅಕ್ಕನ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನ. ಅಕ್ಕ ಹೇಳೋದು, ನನ್ನ ದೇವ್ರೆ, ನಿನ್ನ ನಿಜವಾದ ಭಕ್ತರ ಅಂದ್ರೆ ಶರಣರ ಆ ಆಧ್ಯಾತ್ಮಿಕ ಸ್ಥಿತಿ, ಅವರ ಭಕ್ತಿಯ ಆಳ, ಅವರ ನಿಲುವು, ಅದನ್ನ ನೀನೇ ಬಲ್ಲೆ.
ಹೊರಗಿನ ಜನರಿಗೆ ಅದು ಅರ್ಥ ಆಗಲ್ಲ ಅಂತ.
ಹೌದು, ಅದರಲ್ಲೂ ಆ ಟೀಕೆ ಮಾಡೋರು ಅಥವಾ ಆಳವಾದ ತಿಳುವಳಿಕೆ ಇಲ್ಲದೆ ಇರೋರು ಅವರನ್ನ ಇಲ್ಲಿ ಕೋಣನ ಮೈಮೇಲಿನ ಸೊಳ್ಳೆಗಳಿಗೆ ಹೋಲ್ಸ್ಬಿಟ್ಟಿದ್ದಾರೆ.
ಓ, ಅದು ಸ್ವಲ್ಪ ಕಠಿಣವಾದ ಹೋಲಿಕೆನೆ.
ಹೌದು, ಆದ್ರೆ ಅದು ಅಷ್ಟೇ ಸ್ಪಷ್ಟವಾಗಿ ಹೇಳುತ್ತೆ. ಕೋಣದ ಶಕ್ತಿ ಸೊಳ್ಳೆಗೇನು ಗೊತ್ತು, ಅದು ಕೇವಲ ರಕ್ತ ಹೀರೋದ್ರ ಬಗ್ಗೆ ಯೋಚನಿಸುತ್ತೆ.
ಹಾಗೇನೆ ಭಕ್ತರ ಆಂತರಿಕ ಅನುಭವಗಳನ್ನ ಹೊರಗಿನಿಂದ ನೋಡೋರು ಅಥವಾ ಟೀಕಿಸೋರು ಅರಿಯಕ್ಕಾಗಲ್ಲ.
ಖಂಡಿತ. ಇದು ಬರೀ ದೈವಭಕ್ತಿಗೆ ಮಾತ್ರ ಸೀಮಿತ ಅಲ್ಲ ನೋಡಿ.
ಹೌದು ಹೌದು.
ಯಾವುದೇ ವಿಷಯದ ಆಳ, ಒಬ್ಬ ವ್ಯಕ್ತಿಯ ನಿಜವಾದ ಗುಣ, ಒಂದು ಕಲೆಯ ಸೂಕ್ಷ್ಮತೆ, ಇದೆಲ್ಲ ಹೊರಗಿಂದ ಅಲಿಯೋಕಾಗಲ್ಲ.
ಅದಕ್ಕೆ ಒಂದು ಒಳಗೊಳ್ಳುವಿಕೆ ಅನುಭವ ಬೇಕೇ ಬೇಕು.
ಖಂಡಿತ. ಮೇಲ್ನೋಟದ ಅಭಿಪ್ರಾಯಗಳು ಯಾವಾಗ್ಲೂ ಪೂರ್ತಿ ಸತ್ಯ ಆಗಿರಲ್ಲ, ಕೆಲವೊಮ್ಮೆ ತಪ್ಪೇ ಆಗಿರುತ್ತೆ.
ಹಾಗಾದ್ರೆ ಈ ವಚನದಿಂದ ನಮಗೆ ಇವತ್ತಿನ ದಿನಕ್ಕೆ ಸಿಗುವ ಮುಖ್ಯ ಪಾಠ ಏನು? ನಾವು ವಿಷಯಗಳನ್ನ, ಜನರನ್ನ ಹೇಗೆ ನೋಡ್ತೀವಿ ಅನ್ನೋದ್ರ ಬಗ್ಗೆ ಇದು ಏನ್ ಹೇಳುತ್ತೆ?
ಬಹುಶಃ ಮುಖ್ಯ ಪಾಠ ಅಂದ್ರೆ ನಾವು ಯಾವುದನ್ನೇ ಆಗ್ಲಿ, ವ್ಯಕ್ತಿ ಆಗ್ಲಿ, ವಸ್ತುವಾಗ್ಲಿ, ಸನ್ನಿವೇಶ ಆಗ್ಲಿ, ಅದನ್ನ ಕೇವಲ ಬಾಹ್ಯವಾಗಿ ನೋಡಿ ಮೇಲ್ನೋಟಕ್ಕೆ ಒಂದು ತೀರ್ಮಾನಕ್ಕೆ ಬರೋ ಅಭ್ಯಾಸ ಇದೆಯಲ್ಲ, ಅದರ ಬಗ್ಗೆ ನಾವು ಸ್ವಲ್ಪ ಎಚ್ಚರದಿಂದ ಇರ್ಬೇಕು. ನಿಜವಾದ ತಿಳುವಳಿಕೆಗೆ ತಾಳ್ಮೆ ಬೇಕು, ಮುಕ್ತ ಮನಸ್ಸು ಬೇಕು, ಮತ್ತೆ ಆಳವಾಗಿ ನೋಡೋ ಪ್ರಯತ್ನ ಬೇಕು.
ಬರೀ ಅಂಚಲ್ ನಿಂತು ನೋಡಿದ್ರೆ ಪೂರ್ತಿ ಚಿತ್ರ ಸಿಗಲ್ಲ.
ಸಿಗಲ್ಲ. ಅದು ನಮ್ಮ ಸಂಬಂಧಗಳಲ್ಲಿರ್ಬೋದು, ಸಮಾಜದ ಬಗ್ಗೆ ನಮ್ಮ ಗ್ರಹಿಕೆ ಇರ್ಬೋದು, ಎಲ್ಲದಕ್ಕೂ ಅನ್ವಯ ಆಗುತ್ತೆ.
ಹೌದು, ಇದು ನಿಜಕ್ಕೂ ಚಿಂತನೆ ಮಾಡಬೇಕಾದ ವಿಷಯ.
ಹಾಗಾದ್ರೆ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತೆ. ನಾವು ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ, ವ್ಯಕ್ತಿಗಳನ್ನ, ವಿಷಯಗಳನ್ನ ನೋಡುವಾಗ ಎಷ್ಟರ ಮಟ್ಟಿಗೆ ಆ ಹದ್ದಿನ ನೋಟ ಅಥವಾ ನೊಣದ ಗ್ರಹಿಕೆಯಲ್ಲೇ ಇರ್ತೀವಿ?
ಅಂದ್ರೆ ಮೇಲ್ನೋಟದ ಗ್ರಹಿಕೆ.
ಹೌದು. ಯಾವ ಸಂದರ್ಭಗಳಲ್ಲಿ ನಾವು ಚಂದ್ರನ ಹಾಗೆ ಅಥವಾ ದುಂಬಿಯ ಹಾಗೆ ವಿಷಯದ ಆಳಕ್ಕೆ ಇಳಿದು ತಿಳಿಯೋಕೆ ಪ್ರಯತ್ನ ಮಾಡಿದ್ದೀವಿ ಅಥವಾ ಮಾಡ್ಬೇಕು ಅಂತ ನಮಗ ಅನ್ಸಿದೆ?
ಅಂದ್ರೆ ಆ ಮೊದಲ ನೋಟದ ಆಕರ್ಷಣೆ ಅಥವಾ ಅಭಿಪ್ರಾಯಗಳನ್ನ ಮೀರಿ ಅದರ ಒಳಗಿನ ಸತ್ಯವನ್ನ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದೀವಾ ಅಥವಾ ಮಾಡ್ಬೇಕಾ?
ಹೌದು, ಇದನ್ನ ಎಲ್ಲರೂ ಯೋಚಿಸಬಹುದು.